I V F ಮೂಲಕ ಚಿಕಿತ್ಸೆ ಪಡೆದು ಇಬ್ಬರು ಮಕ್ಕಳ ತಾಯಿ ಆಗ್ತಿರ್ತಕ್ಕಂಥ, ಅಂದರೆ ಅವಳಿ ಮಕ್ಕಳಿಗೆ ಶೀಘ್ರದಲ್ಲೇ ಜನ್ಮ ನೀಡಲಿರ್ತಕ್ಕಂಥ ಭಾವನಾ ಅವರಿಗೆ ಇದೀಗ ಸೀಮಂತ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಹಾಗಾದರೆ ಈ ಒಂದು ಸೀಮಂತ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಸೀಮಂತ ಕಾರ್ಯಕ್ರಮ ಹೇಗೆ ನಡೀತು, ಎಲ್ಲಿ ನಡೀತು, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ನಟಿ ಭಾವನಾ ರಾಮಣ್ಣ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡಿ. ಹೌದು, I V F ಚಿಕಿತ್ಸೆಯ ಮೂಲಕ ಗರ್ಭಿಣಿಯಾಗಿರ್ತಕ್ಕಂಥ ಭಾವನಾ ಅವಳಿ ಮಕ್ಕಳಿಗೆ ಇದೀಗ ಶೀಘ್ರದಲ್ಲೇ ಜನ್ಮ ನೀಡಲಿದ್ದಾರೆ. ಇನ್ನು ಹೀಗಾಗಿ ಸೀಮಂತಕ್ಕೆ ಭಾವನಾ ಅವರು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದು ಈ ಒಂದು ಸೀಮಂತ ಸಮಾರಂಭವನ್ನು ತಮ್ಮ ಮನೆಯಲ್ಲಿಯೇ ಮಾಡಿ ಮುಗಿಸಿದ್ದಾರೆ. ಹೌದು, ನಟಿ ಭಾವನಾ ರಾಮಣ್ಣ ಅಮ್ಮನಾಗ್ತಿರುವ ಸಂತಸದಲ್ಲಿದ್ದು ಇದೀಗ ಏಳು ತಿಂಗಳ ಗರ್ಭಿಣಿಯಾಗಿರ್ತಕ್ಕಂಥ ಇವರು ಸೀಮಂತ ಶಾಸ್ತ್ರವನ್ನು ಮಾಡಿಸ್ಕೊಂಡಿದ್ದಾರೆ. ತಮ್ಮ ನಿವಾಸದಲ್ಲಿ ಸೀಮಂತ ಶಾಸ್ತ್ರ ನಡೆದಿದ್ದು ಆಪ್ತರನ್ನಷ್ಟೇ ಕರೆದು ಸೀಮಂತ ಶಾಸ್ತ್ರವನ್ನು ಮಾಡಿ ಮುಗಿಸಿದ್ದಾರೆ. ಇನ್ನು ಹಸಿರು ಬಣ್ಣದ ಸೀರೆಯಲ್ಲಿ ಕಂಗೊಳಿಸ್ತಿರ್ತಕ್ಕಂಥ ಭಾವನಾ ರಾಮಣ್ಣ ಸೀಮಂತ ಕಾರ್ಯಕ್ರಮಕ್ಕೆ ಸಿನಿಮಾ ಉದ್ಯಮದ ಕೆಲವೇ ಆಪ್ತರು, ಕುಟುಂಬಸ್ಥರು ಹಾಗೂ ಸ್ನೇಹಿತೆಯರು ಮಾತ್ರ ಬಂದು ಭಾವನಾ ಅವರಿಗೆ ವಿಶ್ ಮಾಡಿದ್ದಾರೆ. ಸರಳವಾಗಿ ನಡೆದರೂ ಸಂಪ್ರದಾಯದ ಪ್ರಕಾರ ಸೀಮಂತ ನಡೆದಿದೆ. ಮುತ್ತೈದೆಯರು ಭಾವನಾಗೆ ಮಡಿಲು ತುಂಬುವ ಶಾಸ್ತ್ರ ಮಾಡಿ ಸಿಹಿ ತಿನ್ನಿಸಿದ್ದಾರೆ. ಹಳದಿ ಮಿಶ್ರಿತ ಹೂವಿಂದ ಅಲಂಕೃತ ಜಾಗದ ಮುಂದೆ ಭಾವನಾ ಕುಳಿತು ಸೀಮಂತ ಶಾಸ್ತ್ರವನ್ನು ಮಾಡಿಸಿಕೊಂಡಿದ್ದು, ಹಸಿರು ಬಣ್ಣದ ಸೀರೆಯಲ್ಲಿ ಭಾವನಾ ರಾಮಣ್ಣ ಬಹಳ ಮುದ್ದಾಗಿ ಕಾಣಿಸ್ತಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಪ್ತರಿಗಷ್ಟೇ ಆಹ್ವಾನವನ್ನು ಕೊಟ್ಟಿದ್ದರಿಂದ ಕೇವಲ ಚಿತ್ರರಂಗದ ಕೆಲ ಆಪ್ತರು ಹಾಗೆ ಕುಟುಂಬದವರು ಮತ್ತೆ ಸ್ನೇಹಿತರು ಮಾತ್ರ ಬಂದು ಭಾವನಾ ರಾಮಣ್ಣ ಅವರಿಗೆ ಶುಭ ಹಾರೈಸಿ ಆಶೀರ್ವಾದವನ್ನು ಮಾಡಿದ್ದಾರೆ. ಒಟ್ಟಿನಲ್ಲಿ ವಿವಿಧ ರೀತಿಯ ಚಿಕಿತ್ಸೆಯ ಮೂಲಕ ಯಾವ್ಯಾವ ಕಾಯಿಲೆಗಳನ್ನು, ಯಾವ್ಯಾವ ರೋಗಗಳಿಗೆ ಮತ್ತನ್ನು ಕಂಡಿರ್ತಿರ್ತಕ್ಕಂಥ ಈ ಒಂದು ಯುಗದಲ್ಲಿ ಅಪ್ಪನಿಲ್ಲದೆ I V F ಚಿಕಿತ್ಸೆಯ ಮೂಲಕ ತಾಯಿ ಆಗ್ತಿದ್ದಾರೆ ಅನ್ನುವಂತಹ ಆರೋಪಕ್ಕೆ ಗುರಿಯಾಗಿರ್ತಕ್ಕಂಥ ಭಾವನಾ ರಾಮಣ್ಣ ಇದೀಗ ಅದೆಲ್ಲವನ್ನ ಸೈಡಿಗಿಟ್ಟು ಮಕ್ಕಳ ಹಾರೈಕೆ, ಪಾಲನೆ, ಪೋಷಣೆಯಲ್ಲಿ ಬ್ಯುಸಿ ಆಗಬೇಕು ಅಂತ ತಮ್ಮ ಒಂದು ಗರ್ಭಿಣಿಯ ಅವಧಿ ಏನಿದೆ ಅದನ್ನು ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಮಾಡಿಸ್ಬೇಕಾದಂಥ ಎಲ್ಲ ಶಾಸ್ತ್ರವನ್ನು ಮಾಡಿಸ್ಕೊಂಡು ಫುಲ್ ಖುಷಿಯಾಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.